ಕೆರೆಯ ಮಣ್ಣನ್ನ ಸಾಗಾಟ ಮಾಡುವಲ್ಲಿ ಫುಲ್ ಬ್ಯುಸಿಯಾಗಿರುವ ಜೆಸಿಬಿಗಳು, ಮತ್ತೊಂದೆಡೆ ಸಾಲು ಸಾಲು ಟಿಪ್ಪರ್ಗಳ ಅಬ್ಬರ. ಅಂದ ಹಾಗೆ ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು koppal ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದ ಲಕ್ಷ್ಮೀನಾರಾಯಣ ಕೆರೆಯಲ್ಲಿ. ಖಾಲಿ ಕೆರೆ ಇದೀಗ ಅಕ್ರಮ ದಂಧೆಕೋರರ ಹಾಟ್ಸ್ಪಾಟ್ ಆಗಿದ್ದು, ಅಕ್ರಮಕ್ಕೆ ಸರ್ಕಾರಿ ಅಧಿಕಾರಿಗಳೇ ಸಾಥ್ ನೀಡುತ್ತಿದ್ದಾರೆ ಎನ್ನುವ ಆರೋಪಗಳು ಕೇಳಿಬಂದಿವೆ. ಹೌದು, ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣವಾಗಿರೋ ಲಕ್ಷ್ಮೀನಾರಾಯಣ ಕೆರೆ ಬರಿದಾಗಿರುವುದು ಅಕ್ರಮ ದಂಧೆಕೋರರಿಗೆ ವರದಾನವಾಗಿ ಬಿಟ್ಟಿದೆ. ಭೀಕರ ಬರಗಾಲದಿಂದ ಕೆರೆ ಬೇಸಿಗೆಯ ಆರಂಭದಲ್ಲಿಯೇ ಬತ್ತಿ ಹೋಗಿದ್ದು, ನೀರಿಗಾಗಿ ಜನ ಪರದಾಡುತ್ತಿದ್ದಾರೆ. ಆದರೆ ಕೆರೆ ಖಾಲಿಯಾಗಿರುವುದು ಅಕ್ರಮ ದಂಧೆಕೋರರಿಗೆ ವರದಾನವಾಗಿ ಬಿಟ್ಟಿದೆ. ಕೆರೆಯಲ್ಲಿನ ಮಣ್ಣನ್ನ ಬೇಕಾಬಿಟ್ಟಿಯಾಗಿ ತೆಗೆಯುತ್ತಿರುವುದು ಗ್ರಾಮಸ್ಥರಲ್ಲಿ ಆತಂಕವನ್ನ ಸೃಷ್ಟಿಸಿದೆ. ಜೊತೆಗೆ ಕೆರೆಯಲ್ಲಿ ಹೂಳೆತ್ತಿ ಅಭಿವೃದ್ಧಿ ಮಾಡಬೇಕಿದ್ದ ಅಧಿಕಾರಿಗಳು ದಂಧೆಕೋರರಿಗೆ ಅನುಕೂಲ ಮಾಡಿಕೊಟ್ಟಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ಸದ್ಯದ ಪರಿಸ್ಥಿತಿಯಲ್ಲಿ ಕೆಲವು ಗುತ್ತಿಗೆದಾರರು ಸರ್ಕಾರಕ್ಕೆ ಏನು ರಾಜಧನ ತುಂಬಬೇಕು, ಆ ರಾಜಧನ ತುಂಬಿ ಇಲ್ಲಿಂದ ಮಣ್ಣು ಒಯ್ತಾ ಇದ್ದಾರೆ. ಅದೇ ರೀತಿಯಾಗಿ ಸ್ಥಳೀಯ ರೈತರು ತಮ್ಮ ಹೊಲ ಗದ್ದೆಗಳಿಗೆ ಇಲ್ಲಿ ಮಣ್ಣನ್ನು ತಾವು ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಏನು ಹಿಟಾಚಿ ಇದೆ, ಅದಕ್ಕೇನು ಡೀಸೆಲ್ ಕೊಟ್ಕೊಂಡು ಅವರು ಸ್ಥಳೀಯವಾಗಿ ತಮ್ಮ ಹೊಲಕ್ಕೆ ತಾವು ಮಣ್ಣು ಒಯ್ತಾ ಇದ್ದಾರೆ. ಇಲ್ಲಿ ಸ್ವ ಟೋಟಲ್ ನಲವತ್ತೆರಡು ಎಕರೆ ವಿಸ್ತೀರ್ಣದ ಈ ಕೆರೆಯಲ್ಲಿ ನೀವು ಏನಾದರೂ ಇವಾಗ ಒನ್ ಟೈಮ್ ಹೂಳನ್ನ ಕಂಪ್ಲೀಟಾಗಿ ಹೂಳು ತೆಗೆದ್ರೆ ಬರಗಾಲದಲ್ಲಿ ಕೂಡ ಸ್ಥಳೀಯವಾಗಿರುವಂಥ ಒಂದು ಸುಮಾರು ಐದುನೂರು ಎಕರೆ ಜಮೀನಿಗೆ ನೀರಾವರಿ ವ್ಯವಸ್ಥೆ ಆಗ್ತೈತಿ.
ಇನ್ನು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಈ ಕೆರೆಯಲ್ಲಿ ದಂಧೆಕೋರರು ಸರ್ಕಾರಕ್ಕೂ ಭಾರಿ ಮೋಸ ಮಾಡುತ್ತಿದ್ದಾರೆ. ಮಣ್ಣು ತೆಗೆಯಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಪಾವತಿಸಬೇಕಿದ್ದ ರಾಯಲ್ಟಿಯಲ್ಲೂ ಕೂಡ ವಂಚನೆಯನ್ನ ಮಾಡಿದ್ದಾರೆ. ಕೆಲವೇ ಕೆಲವು ಟ್ರಿಪ್ಗಳಿಗೆ ಮಾತ್ರ ರಾಯಲ್ಟಿಯನ್ನ ಕಟ್ಟಿ ನೂರಾರು ಟ್ರಿಪ್ ಮಣ್ಣನ್ನ ಸಾಗಿಸುತ್ತಿದ್ದಾರೆ. ಆದರೆ ದಂಧೆಕೋರರಿಗೆ ಬ್ರೇಕ್ ಹಾಕಬೇಕಿದ್ದ ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಅಕ್ರಮವನ್ನ ಸಮರ್ಥಿಸಿಕೊಳ್ಳುತ್ತಿದ್ದು, ಈ ಕುರಿತು ಸಂಗಾಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರಾಘವೇಂದ್ರ ಹೇಳಿದ್ದು ಹೀಗೆ.
ಈ ಕೆರೆ ಎಲ್ಲ ರೈತರುಗಳ್ದು ಊರಿನ ಜನರು ಸೇರಿ ಇದು ಯಾಕಂದ್ರೆ ಈಗಿಂದಲ್ಲ ಸರ್, ವಿಜಯನಗರ ಸಾಮ್ರಾಜ್ಯದ್ದು ಐದು ಆರುನೂರು ವರ್ಷ ಹಿಂದಿನ ಕೆರೆ. ಇದಕ್ಕಾಗಿ ಹನ್ನೊಂದು ತಿಂಗಳ ನೀರಂತ ಕೊಟ್ಟಿದ್ರು ಅವಾಗ ಅಣೆಕಟ್ಟು ಮಾಡಿ ಸಾಣಪುರಲಿದ್ದ. ಆವಾಗಿನ ಕೆರೆ ಇವತ್ತು ದಿನದಲ್ಲಿ ಒಂದು ಹನಿ ನೀರು ಒಂದು ತೊಟ್ಟಿ ನಿಂದಿರ್ತಿಲ್ಲ, ಯಾಕಂದ್ರೆ ಹೂಳೆಲ್ಲ ಮುಚ್ಚೋಗ್ಬಿಟ್ಟಿದೆ. ಇದೀಗ ಇದು ದೆತ್ತ ಹೂಳೆತ್ತಿದ್ರೇ ರೈತರಿಗೆ ಜ ಜ ಪ್ರಾಣಿಗೆ ದನ ಕರಕ್ಕೆ ಎಲ್ಲಕ್ಕೂ ಅನುಕೂಲ ಆಯ್ತು ಸರ. ಆ ಕಾರಣಕ್ಕೆ ಎಲ್ಲರೂ ರೈತರ ಹತ್ರ ಕಲಿತು ಮೀಟಿಂಗ್ ಮಾಡಿ ಮಾತಾಡಿ ನಂತರ ಇದು ಹೂಳು ಎತ್ಕೊಂಡೋಗಿ ಇದು ಕಮರ್ಷಿಯಲ್ ಮಾಡ್ತಾಯಿದಾರೆ. ಅಂದರೆ ಕಮರ್ಷಿಯಲ್ ಯಾವುದಿಲ್ಲ ಸರ್, ಎಲ್ಲ ರೈತರಿಗೆ ಮಾಡೋದಿದು.
ಇನ್ನು ಕೆರೆಯಲ್ಲಿ ನೀರು ಹೆಚ್ಚಿಸುವುದಕ್ಕೆ ಹೂಳೆತ್ತುವುದು ಸಾಮಾನ್ಯ ಪ್ರಕ್ರಿಯೆಯಾಗಿದೆ. ಆದರೆ ದಂಧೆಕೋರರು ಲಾಭಕ್ಕಾಗಿ ಕೆರೆಯಲ್ಲಿ ಬೇಕಾಬಿಟ್ಟಿಯಾಗಿ ಮಣ್ಣನ್ನು ತೆಗೆಯುತ್ತಿದ್ದಾರೆ. ಇದರಿಂದ ಕೆರೆಯಲ್ಲಿ ಬೃಹತ್ ಗಾತ್ರದ ಗುಂಡಿಗಳು ನಿರ್ಮಾಣವಾಗಿದೆ. ಇವು ಮುಂಬರುವ ದಿನಗಳಲ್ಲಿ ದೊಡ್ಡ ಅಪಾಯಕ್ಕೆ ಕಾರಣ ಆಗಲಿವೆ. ಹೀಗಾಗಿ ಅಕ್ರಮ ದಂಧೆಗೆ ಕೂಡಲೇ ಕಡಿವಾಣ ಹಾಕಬೇಕಿದ್ದು, ಅನಾಹುತಕ್ಕೆ ಕಾಯ್ದಿರುವ ಗುಂಡಿಗಳನ್ನ ಮುಚ್ಚಿಸಬೇಕಿದೆ.